Gagana ಅವರು ಶೋನಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಭರ್ಜರಿ ಬ್ಯಾಚುಲರ್ಸ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಈಗ ಸದ್ಯಕ್ಕೆ ಕಾಡಿನಲ್ಲಿ ಒಂದು ಶೋನ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಟಾಸ್ಕ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸಿದ್ದಿ ಜನಾಂಗದ ಜೊತೆಗೆ ಅಲ್ಲಿ Gagana ಅವರು ಕೂಡ ತುಂಬಾ ಚೆನ್ನಾಗಿ ಹೋಗಿ ಅಲ್ಲಿ ಮನೆಯ ಮಗಳಂತೆ ಕಾಣಿಸ್ಕೊತಾರೆ. ಡ್ರೋನ್ ಪ್ರತಾಪ್ ಮತ್ತೆ Gagana ಜೋಡಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ತುಂಬಾ ಚೆನ್ನಾಗಿ ಇಬ್ರು ಕೂಡ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಜನರು Gagana ಅವರನ್ನ ಇಷ್ಟ ಪಡ್ತಾರೆ. ಸದ್ಯಕ್ಕೆ ಅವರು ತುಂಬಾನೇ ಬೇಡಿಕೆಯಲ್ಲಿದ್ದಾರೆ. ಹಲವಾರು ಜಾಹೀರಾತುಗಳ ಮೂಲಕವೂ ಕೂಡ ಕಾಣಿಸ್ಕೋತಾ ಇದ್ದಾರೆ. ಯಲ್ಲಾಪುರದಲ್ಲಿ ಒಂದು ಶೂಟಿಂಗ್ ನಡೆದಿತ್ತು, ಟಿವಿಲೂ ಕೂಡ ಬರ್ತಾ ಇದೆ, ಎಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ. ಒಂದು ಡಿಫ್ರೆಂಟ್ ಆಗಿರುವಂತ ಒಂದು ಸಂಚಿಕೆ ಅಂತಾನೆ ಹೇಳ್ಬೋದು. ಡ್ರೋನ್ ಪ್ರತಾಪ್ ಮತ್ತೆ Gagana ಜೋಡಿ ಎಲ್ಲರೂ ಇಷ್ಟಪಡ್ತಾರೆ. ಜೊತೆಗೆ ಇನ್ನ ಬೇರೆ ಬೇರೆ ಜೋಡಿ ಇದೆಯಲ್ಲ, ಬಟ್ ಎಲ್ಲರೂ ಜಾಸ್ತಿ ಇಷ್ಟಪಡೋದೇ Gagana ಮತ್ತೆ ಡ್ರೋನ್ ಪ್ರತಾಪ್ ಜೋಡಿಯನ್ನ. ಸೊ ಅಷ್ಟು ಮೋಡಿ ಮಾಡಿದೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ನೋಡಿ ಲೈಕ್ ಮಾಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟನ Gagana ಅವರು? Gagana ಅವರು ಮುಂದೊಂದು ದಿನ ಅವರು ಹೀರೋಯಿನ್ ಆದ್ರೂ ಆಗ್ಬೋದು, ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ರು ಸಿಕ್ಬೋದು. ಈಗಲೇ ಜಾಹೀರಾತುಗಳಲ್ಲಿ ಮಿಂಚ್ತಾ ಇದ್ದಾರೆ. ಮತ್ತೆ ಕಿರುತೆರೆಯಲ್ಲಿ ಹಲವಾರು ರಿಯಾಲಿಟಿ ಶೋಗಳ ಮೂಲಕ ಮನೆ ಮಾತಾಗ್ತಾ ಇದ್ದಾರೆ. ಇದು ಇವರ ಮೂರನೇ ರಿಯಾಲಿಟಿ ಶೋ ಆಗಿರುತ್ತೆ. ಮುಂಚೆ ಇವರು ಒಂದು ಸಾಫ್ಟ್ವೇರ್ ಉದ್ಯಮದಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಅದನ್ನ ಬಿಟ್ಟು ಕಂಪ್ಲೀಟ್ ಆಗಿ ಪೂರ್ಣ ಪ್ರಮಾಣದ ಶೋಗೆ ಅಂತಾನೆ ಮುಡಿಪಾಗಿ ಇಡ್ತಾರೆ. ಸದ್ಯಕ್ಕೆ ಈಗ ಜಾಹೀರಾತುಗಳ ಜೊತೆಗೆ ಶೋನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಬೆಸ್ಟ್ ಜೋಡಿ ಕಪಲ್ ಅನ್ಸ್ಕೊಂಡಿದ್ದಾರೆ. ರವಿ ಸರ್ಗೂ ಕೂಡ ತುಂಬಾನೇ ಖುಷಿ ಇದೆ. ಇದೊಂದು ಜೋಡಿ ನಿಜಕ್ಕೂ ಕೂಡ ಗೆಲ್ಲುತ್ತಾ ಕಾದ್ ನೋಡ್ಬೇಕಿದೆ. ಇನ್ನೇನು ಫೈನಲ್ಸ್ ಹತ್ತಿರಕ್ಕೆ ಬರ್ತಾ ಇದೆ. ತುಂಬಾನೇ ಟಫ್ ಆಗ್ತಾ ಇದಾವೆ ಎಲ್ಲವೂ ಕೂಡ.